ಡಿಸೈನ್ ಇಟ್ಟಿದ್ದೀನಿ. ಈ ಥರ ಡಿಸೈನ್ ಸ್ಲೀವ್ ಬಂದ್ಬಿಟ್ಟು ಈ ಥರ ಇದೆ. ಬಂದ್ಬಿಟ್ಟು ಕೆಳಗಡೆ ಒಂದು ಡಿಸೈನ್ ಮಾಡಿದ್ದು ಪೆಟಲ್ ಡಿಸೈನ್ ಇಟ್ಟಿದ್ದೀನಿ. You cut ಕೊಟ್ಟು ನೋಡಿ ಮಿಡ್ಲಲ್ಲಿ. ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಲೌಸು ಡಿಸೈನ್ ಮಾಡಿರೋದು ನಾನು, ಬಟ್ ಬ್ಲೌಸ್ ಇದು ನಂದು ಟ್ವಿನ್ ಸಿಸ್ಟರ್ದು. ಇದು ಸಾಧಾರಣ ಒಂದು 2-3 ವರ್ಷ ಮೊದಲೇ ಸ್ಟಿಚ್ ಮಾಡಿರುವಂಥದ್ದು. ಸೊ ಆ ಬ್ಲೌಸ್ ಡಿಸೈನನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಪಾರ್ಟ್ 1 ಮತ್ತು ಪಾರ್ಟ್ 2 ಅಲ್ಲಿ ಕೆಲವೊಂದಿಷ್ಟು ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಜನ ಇಷ್ಟಪಟ್ಟಿದ್ದೀರಾ ಕೂಡ. ಆ ಬ್ಲೌಸ್ ಡಿಸೈನ್ ವಿಡಿಯೋವನ್ನು ಯಾರಾದರೂ ನೋಡಿಲ್ಲ ಅಂದರೆ ಅಲ್ಲಿಗೆ ಹೋಗಿ ಚೆಕ್ ಮಾಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದಲ್ಲದೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಪಾರ್ಟ್ 1 ಮತ್ತು ಪಾರ್ಟ್ 2 ಬ್ಲೌಸ್ ಡಿಸೈನ್ನ ವಿಡಿಯೋವನ್ನು ಮೆನ್ಷನ್ ಮಾಡಿರ್ತೀನಿ, ಲಿಂಕನ್ನು ಹಾಕಿರ್ತೀನಿ. ಬೇಕಿದ್ರೆ ಅಲ್ಲಿಗೆ ಹೋಗಿ ಬೇಕಿದ್ರು ಚೆಕ್ ಮಾಡ್ಕೋಬೋದು. ಬನ್ನಿ, ತಡ ಮಾಡದೆ ವಿಡಿಯೋವನ್ನು ಶುರು ಮಾಡ್ಕೊಳ್ಳೋಣ. ಯಾವ್ಯಾವ ಥರದ ಬ್ಲೌಸ್ ಡಿಸೈನ್, ಬ್ಯಾಕ್ ಡಿಸೈನ್ಸ್ ಇದೆ, ಸ್ಲೀವ್ ಡಿಸೈನ್ಸ್ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಲ್ಲದೆ ಲಾಸ್ಟ್ 2 ವಿಡಿಯೋದಲ್ಲಿ ಈ ಥರ ಬ್ಲೌಸ್ ಡಿಸೈನನ್ನು ಶೇರ್ ಮಾಡ್ಕೊಂಡಿರುವಾಗ ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡುವ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೆಲವೊಬ್ರು ಕಮೆಂಟ್ ಮಾಡಿದ್ದೀರಾ. ಆದಷ್ಟು ಬೇಗನೆ ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ, ಬ್ಲೌಸ್ ಡಿಸೈನ್ ಮಾಡೋದು. ಇವಾಗ ಬರೀ ಬ್ಲೌಸ್ ಡಿಸೈನ್ಸ್ ಯಾವುದೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಆವಾಗಲೇ ಹೇಳ್ದ ಹಾಗೆ ಇದು ನನ್ನ ಟ್ವಿನ್ ಸಿಸ್ಟರ್ದು ಎಲ್ಲ ಬ್ಲೌಸು ಡಿಸೈನ್ ಮಾಡಿರೋದು ನಾನು. ಫಸ್ಟ್ ಒನ್ ನೇವಿ ಬ್ಲೂ, ಇದರ ಬ್ಯಾಕ್ ಡಿಸೈನ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ. ಇದಕ್ಕೆ ಸ್ಲೀವ್ ಕೂಡ ಡಿಸೈನ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಡಿಸೈನ್ ಇಟ್ಟಿದ್ದೀನಿ. ಇದಕ್ಕೆ you cut ಕೆಳಗಡೆ ಪೆಟಲ್ ಡಿಸೈನ್ ಇಟ್ಕೊಂಡಿದ್ದೀನಿ. ಇಲ್ಲಿ ಪೆಟಲ್ ಡಿಸೈನ್ ಅಲ್ಲಿ ಈ ತರ ಬೋ ಡಿಸೈನ್ ಕೂಡ ಇಟ್ಕೊಂಡಿದ್ದೀನಿ. ಬೋ ಡಿಸೈನ್ ಬರೇ ಬೋ ಡಿಸೈನ್ ಇಟ್ಬಿಟ್ರೆ ಪ್ಲೇನ್ ಆಗಿ ಕಾಣಿಸುತ್ತೆ ಅಂತ ಇಲ್ಲಿ ಗೋಲ್ಡನ್ ಕಲರ್ ಅಲ್ಲಿ ಒಂದು ಸಣ್ಣದಾಗಿರುವಂತಹ ಬಟನ್ ಕೂಡ ಹೆಮ್ ಮಾಡಿದ್ದೇನೆ. ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ ಈ ತರ ಇದೆ. ಇದ್ರದ್ದು ಸ್ಲೀವ್ ಕೂಡ ಇದಕ್ಕೆ ಮ್ಯಾಚ್ ಆಗ್ಲಿ ಅಂತ, ಈ ಡಿಸೈನ್ಗೆ ಮ್ಯಾಚ್ ಆಗ್ಲಿ ಅಂತ ಶಾರ್ಟ್ ಸ್ಲೀವು, ಬಟ್ ಸ್ಲೀವು ಈ ತರ, ಅಂದ್ರೆ ಬ್ಯಾಕ್ ಡಿಸೈನ್ ಈ ತರ ಇದೆಯಲ್ಲ ಅದೇ ತರ ಸ್ಲೀವ್ ಕೂಡ ಇಟ್ಟಿರೋದು. ನೆಕ್ಸ್ಟ್ ಇಲ್ಲಿಗೆ ಒಂದು ಬೋ ಇಟ್ಟು ಅದೇ ತರ ಇಲ್ಲಿಗೆ ಒಂದು ಕೂಡ ಸಣ್ಣದಾಗಿ ಗೋಲ್ಡನ್ ಕಲರ್ದು ಬಟನ್ ಇಟ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾದ್ಮೇಲೆ. ಬ್ಯಾಕ್ ಅಲ್ಲೂ ಅಷ್ಟೇ, ಸ್ಲೀವ್ ಕೂಡ ಅಷ್ಟೇ.
ತುಂಬ ಅಂದರೆ ತುಂಬ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ಫ್ರಂಟಲ್ಲಿ ನಾರ್ಮಲ್ ಆಗಿ you cut ಕೊಟ್ಟು ಕಟೋರಿ ಬ್ಲೌಸ್ ಇದು. ಇದೆಲ್ಲದ್ರದ್ದು ಬ್ಲೌಸು ಹಾಕೊಂಡಿರೋದು ಸ್ಯಾರಿ. ನನ್ನ ಜೊತೆ ಫೋಟೋಸ್ ಇತ್ತು ಅಂತಂದರೆ ನಾನು ಪಕ್ಕದಲ್ಲೇ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಇದರದ್ದು ಸ್ಯಾರಿ ಬಂದ್ಬಿಟ್ಟು ಈ ಕಲರು. ಸೊ ನಾನಿದು ಸ್ಯಾರಿಯಿಂದನೇ ಸ್ವಲ್ಪ ಕಟ್ ಮಾಡಿ ಎಕ್ಸ್ಟ್ರಾ ಪೀಸಸ್ ಇರುತ್ತಲ್ವ, ಅದನ್ನು ಕಟ್ ಮಾಡಿ ಈ ಥರ ಬೋ ಡಿಸೈನ್ ಮಾಡ್ಕೊಂಡಿರೋದು. ಇದು ರೆಡಿಮೇಡ್ ಅಲ್ಲ, ನಾನೇ ಸ್ಟಿಚ್ ಮಾಡಿ ಈ ಥರ ಡಿಸೈನ್ ಮಾಡ್ಕೊಂಡಿಟ್ಟಿರೋದು. ನೆಕ್ಸ್ಟ್ ಒನ್ ಇದು ಆರೆಂಜ್ ಕಲರ್. ಇದರದ್ದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ ಈ ಥರ. ಇದು ಕೂಡ ಅಷ್ಟೇ ಶಾರ್ಟ್ ಆಗಿ you cut ಬಂದು ನೆಕ್ಸ್ಟ್ ಈ ಥರ ಡಿಸೈನ್. ಇದೆಲ್ಲ ಡೋರಿ ಮಾಡಿಟ್ಟಿರೋದು, ಇಲ್ಲೆಲ್ಲ ಇದೆಯಲ್ಲ ಇದೆಲ್ಲ ಡೋರಿ. ಡೋರಿಯಲ್ಲಿ ಈ ತರ ಡಿಸೈನ್ ಮಾಡಿ ಮಿಡ್ಲಲ್ಲಿ ಇದೊಂದು ಹೆಮ್ ಮಾಡಿರೋದು. ರೆಡಿಮೇಡ್ ಶೋ ಬಟನ್ ಅನ್ನ ಇಲ್ಲಿ ಹೆಮ್ ಮಾಡಿರೋದು ಈ ತರ ಇದೆ. ಬ್ಯಾಕ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಫ್ಲವರ್ ತರ ಇದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಈ ಬ್ಯಾಕ್ ಡಿಸೈನಿಗೆ ಕರೆಕ್ಟ್ ಆಗಿರ್ಲಿ ಅಂತ, ಅಂದ್ರೆ ಸೂಟ್ ಆಗಿರುವಂತಹ ಸ್ಲೀವ್ಗೆ ಕೂಡ ಡಿಸೈನ್ ಇಟ್ಟಿದ್ದೀನಿ. ಈ ತರ ಇದೆ ನೋಡಿ, ಹಾಫ್ ಸ್ಲೀವ್ ಡಿಸೈನ್ ಈ ತರ ಇದೆ. ಆಮೇಲೆ ಫ್ರಂಟ್ ಅಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ, you cut normal ಆಗಿ you with katori blouse ಇದು. ನೆಕ್ಸ್ಟ್ ಥರ್ಡ್ ಒನ್ ಈ ತರ ಇದೆ ನೋಡಿ ಬ್ಲೌಸ್. ಇದು ಯಾವುದೇ ಸಾರಿ ಇಲ್ಲ, ಇದಕ್ಕೆ ಅಲ್ಟರ್ನೇಟಿವ್ ಸಾರಿಗೆ ಹಾಕೊಳ್ಳಕ್ಕಾಗತ್ತೆ ಅಂತ ಇದನ್ನ ಸ್ಟಿಚ್ ಮಾಡಿದ್ದು ನೋಡಿ ಈ ತರ ಇದೆ. ಇದಕ್ಕೆ ಡೋರಿ ಕೊಟ್ಬಿಟ್ಟು ಮಿಡ್ಲಲ್ಲಿ ಈ ಬಟನ್ ಕೂಡ ನಾನೇ ಮಾಡಿದ್ದು. ಬಟನ್ ಮೇಕರ್ ನನ್ನ ಹತ್ರ ಮೆಷಿನ್ ಇದೆ, ಅದರಿಂದ ನಾನು ಈ ತರದ ಬಟನ್ ಅನ್ನ ರೆಡಿ ಮಾಡಿದ್ದು. ಈ ತರದ ಒಂದು ಪೀಸ್ ಇತ್ತು ಅಂತಂದ್ರೆ ಬಟನ್ ಅನ್ನ ಮಾಡ್ಕೊಳಕ್ಕಾಗತ್ತೆ. ಅಂದ್ರೆ ಇಲ್ಲಿ ನೋಡಿ ಬ್ಲೌಸ್ ಅಲ್ಲಿ ಈ ತರದ್ದೊಂದು ಡಿಸೈನ್ ಇದೆಯಲ್ಲ, ಕಲರ್ ಇದೆಯಲ್ಲ, ಈ ಕಲರ್ ಮ್ಯಾಚ್ ಆಗ್ಲಿ ಅಂತ ಈ ತರದ ಒಂದು ಬಟನ್ ಅನ್ನ ಅಟ್ಯಾಚ್ ಮಾಡಿಟ್ಟಿರೋದು ನೋಡಿ. 3 ಬಟನ್ ಹಾಕಿದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಈ ತರದ ಬೋ ಇಟ್ಬಿಟ್ಟು ಈ ತರ ಹ್ಯಾಂಗ್ ಮಾಡಿದೀನಿ ನೋಡಿ. ಈ ತರದ್ದು ಹ್ಯಾಂಗಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ ಬಂದ್ಬಿಟ್ಟು ಈ ತರ ಇದೆ. ಫುಲ್ ಇಲ್ಲಿಂದ ಮೇಲಿಂದ ಇಲ್ಲಿವರೆಗೂ ಓಪನ್ ಇಟ್ಟು ಈ ತರ ಡೋರಿ ಇಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನೋಡಿ ಈ ತರ ಶೋ ಬಟನ್ ಇಟ್ಟಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಲೀವ್ ಅಂತೂ ಹಾಕೊಂಡಾದ್ಮೇಲೆ. ನೆಕ್ಸ್ಟ್ ಇದು ಫ್ರಂಟಿಗೆ ಬಂದ್ರೆ ಈ ತರದ್ದು ಬಾಂಬೆ ಕಟೋರಿ ವಿತ್ ಪಟ್ಟಿ ಇಟ್ಟಿದ್ದೀನಿ. ಮಿಡ್ಲಲ್ಲಿ ಈ ತರದ ಕಟ್ ಬಂದ್ರೆ ಇದು ಬಾಂಬೆ ಕಟೋರಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಈ ಬ್ಲೌಸ್ ಡಿಸೈನ್ ಕೂಡ. ನೆಕ್ಸ್ಟ್ ಬ್ಲೌಸು ಇದು ಸಿಂಪಲ್ ಸ್ಯಾರಿ ಇದು ನೋಡಿ. ಈ ತರ ಡೋರಿ ಇಟ್ಬಿಟ್ಟು ಈ ತರ ಸಿಂಪಲ್ ಆಗಿ ಒಂದು ಡಿಸೈನ್ ಕೊಟ್ಟಿದ್ದೇನೆ. ಸ್ವಲ್ಪ ಯು ಶೇಪ್ ಅಲ್ಲಿ ಬಂದ್ಬಿಟ್ಟು ಕೆಳಗಡೆ ಒಂದು ಡಿಸೈನ್ ಮಾಡಿದ್ದು. ಈ ತರ ಡೋರಿ ಬಂದ್ಬಿಟ್ಟು ಮಿಡ್ಲಲ್ಲಿ ಒಂದು ಇಲ್ಲಿ ನೋಡಿ ಈ ಡೋರಿಯನ್ನೆಲ್ಲ ಇದ್ ಮಾಡಿ ಇಲ್ಲೊಂದು ಶೋ ಬಟನ್ ಹಾಕಿಟ್ಟಿದ್ದೀನಿ. ಸ್ಲೀವ್ ಎಲ್ಲ ಏನ್ ಡಿಸೈನ್ ಮಾಡ್ಲಿಲ್ಲ, ಅಂದ್ರೆ ಇದು ಸಿಂಪಲ್ ಸ್ಯಾರಿ ಅಂತ ಆವಾಗ್ಲೇ ಹೇಳ್ದೆ ಅಲ್ವಾ, ಹಾಗಾಗಿ ಸೆಮಿ ಸ್ಲೀವ್.
ನೆಕ್ಸ್ಟು ಫ್ರಂಟಲ್ಲೂ ಅಷ್ಟೇ normal U katori blouse. Next one ಇದು, ಇದರ ಬ್ಯಾಕ್ ಡಿಸೈನು ನೋಡಿ ಈ ಥರ ಇದೆ. ನೆಕ್ಸ್ಟ್ ಇಲ್ಲಿ ಒಂದು ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದೀನಿ, ಸಿಂಪಲ್ ಆಗಿ ಈ ಥರ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬೋ ಕೊಟ್ಟು ಮಿಡ್ಲಲ್ಲಿ ಒಂದು ಬ್ಲೂ ಕಲರ್ ಇದು ಬಟನ್ ಕೂಡ ಇಟ್ಟಿದ್ದೀನಿ. ಅಂದ್ರೆ ಇಲ್ಲಿ ಬ್ಲ್ಯಾಕ್ ಡಿಸೈನ್ ಇರೋದ್ರಿಂದ ಬೋ ಡಿಸೈನ್ ಬ್ಲ್ಯಾಕ್ ಅಲ್ಲಿ ಕೊಟ್ಟಿರೋದು, ಅದರ ಮೇಲಿಂದ ಬಟನ್ ವಾಪಸ್ ಬ್ಲೂ ಕಲರ್ ಅಲ್ಲಿ ಕೊಟ್ಟಿರೋದು. ನೆಕ್ಸ್ಟ್ ನೋಡಿ ಇಲ್ಲಿಗೆ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ. ಈ ತರ ಪೈಪಿಂಗ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಫ್ರಂಟ್ ಅಲ್ಲಿ ಬಾಂಬೆ ಕಟೋರಿ ಕೊಟ್ಟು ಪಟ್ಟಿ ಕೊಟ್ಟಿರೋದು. ಸ್ಲೀವ್ ಬಂದ್ಬಿಟ್ಟು ಹಾಫ್ ಸ್ಲೀವ್. ನೆಕ್ಸ್ಟ್ ಇಲ್ಲಿಗೆ ಈ ತರದ್ದು ರೆಡಿ ಮಾಡಿ ಇಟ್ಕೊಂಡಿರೋದು ನೋಡಿ. ಇಲ್ಲಿ ಬ್ಲ್ಯಾಕ್ ಇದೆಯಲ್ಲ, ಸೊ ಈ ತರ ಪ್ಲೇಟ್ಸ್ ಇಟ್ಬಿಟ್ಟು ಇಲ್ಲಿಗೆ ಎಕ್ಸ್ಟ್ರಾ ಸ್ಟಿಚ್ ಮಾಡಿರೋದು. ನೆಕ್ಸ್ಟ್ ಒನ್ ಇದು ಅಷ್ಟೇ, ಮೊದಲು ಕಲಂಕಾರಿ ಅಂತ ಜಾಸ್ತಿ Trending ಅಲ್ಲಿ ಇತ್ತಲ್ವಾ ಆವಾಗಿಂದಿದು. ಈ ಡಿಸೈನ್ ಬಂದ್ಬಿಟ್ಟು ಬೋಟ್ ನೆಕ್. ನೆಕ್ಸ್ಟ್ ಈ ತರದ ಡಿಸೈನು ಒಂದ್ ಸ್ವಲ್ಪ ಬ್ರಾಡ್ ಆಗಿ ಪೆಟಲ್ ಕೊಟ್ಟಿರೋದು. ನೆಕ್ಸ್ಟ್ ಇಲ್ಲಿ ಸ್ಲೀವ್ ಅಷ್ಟೇ ಪೆಟಲ್ ಸ್ಲೀವೇ ಕೊಟ್ಟಿದ್ದೀನಿ ನೋಡಿ, ಈ ತರದ್ದು ಪೆಟಲ್ ಡಿಸೈನ್ ಇಟ್ಟಿದ್ದೀನಿ. ನೆಕ್ಸ್ಟ್ ಫ್ರಂಟ್ ಅಲ್ಲಿ ನೋಡಿ ಒಂದ್ ಸ್ವಲ್ಪ ಈ ತರ ಡಿಸೈನ್ ಬಂದ್ಬಿಟ್ಟು ಆಮೇಲೆ you cut ಕೊಟ್ಟಿರೋದು. ಡಿಫ್ರೆನ್ಸ್ ಏನಾದ್ರು ಗೊತ್ತಾಗುತ್ತಾ ನೋಡಿ, ಸ್ವಲ್ಪ ಈ ಕಡೆ ಕೊಟ್ಟಿದ್ದೀನಿ, ಅದಾದ್ಮೇಲೆ ಫುಲ್ you cut ಕೊಟ್ಟಿರೋದು. ಫ್ರಂಟಲ್ಲಿ you cut ಮತ್ತೆ ಬಾಂಬೆ ಕಟೋರಿ ಪಟ್ಟಿ ಕೂಡ ಸ್ಟಿಚ್ ಮಾಡಿರುವಂಥದ್ದು. ಇದು ಇದರಲ್ಲಿ ಯಾವ್ದಾದ್ರು ಕಲರ್ಸ್ ಇದೆಯಲ್ಲ ಆ ಕಲರ್ದು ಸ್ಯಾರಿಗೆ, ಅಂದ್ರೆ ವೆರೈಟಿ ಸ್ಯಾರಿ ಉಟ್ಕೋಬೋದು. ಒಂದು ಬರೇ ಒಂದು ಈ ತರದ್ದು ಬ್ಲ್ಯಾಕ್ ಕಲಂಕಾರಿ ಬ್ಲೌಸು ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ನೋಡಿ ರೆಡ್ ಇಟ್ಕೋಬೋದು, ಗ್ರೀನ್, ಯೆಲ್ಲೋ ಈ ಥರದ್ದು, ಆಮೇಲೆ ಗೋಲ್ಡನ್ ಕಲರ್ ಸ್ಯಾರಿ ಕೂಡ ಇಟ್ಕೋಬೋದು. ಇಲ್ಲ ಪ್ಲೇನ್ ಸ್ಯಾರಿಗೆ ಈ ಥರದ್ದು ಕಲಂಕಾರಿ ಕೂಡ ಹಾಕೊಳ್ಳೋಕ್ಕಾಗುತ್ತೆ. ಈ ಥರದ್ದೊಂದು ಬ್ಲೌಸ್ ಇದ್ರೆ ಸುಮಾರು ಸ್ಯಾರಿಗೆ ಉಟ್ಕೋಬೋದು. Next one black colour sari. ಇದು ಸ್ಯಾರಿ ಕೂಡ ಬ್ಲ್ಯಾಕ್ ಕಲರೇ. ಈ ಥರದ್ದು ಬೋಟ್ ನೆಕ್. ನೆಕ್ಸ್ಟ್ ಇಲ್ಲಿ ನೋಡಿ ಈ ಥರದ ಡಿಸೈನ್. ಸ್ಲೀವು ಎಲ್ಲ ಏನು ಡಿಸೈನ್ ಮಾಡಲಿಲ್ಲ, ಪ್ಲೇನು ಹಾಫ್ ಸ್ಲೀವು. ಫ್ರಂಟಲ್ಲಿ ಈ ಥರ ಬ್ರಾಡ್ ಆಗಿ you cut ಕೊಟ್ಟಿರೋದು. Next normal katori blouse with ಪಟ್ಟಿ ಕೊಟ್ಟಿರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕ್. ಇದು ಡಿಸೈನ್ ಕೂಡ ಅಷ್ಟೇ, ಉಟ್ಕೊಂಡಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಆರೆಂಜ್ ಕಲರ್ ಈ ಥರ you cut ಕೊಟ್ಟಿರೋದು. ನೆಕ್ಸ್ಟ್ ನೋಡಿ ಈ ಥರದ್ದು ಕಿಟಕಿ ಥರ ಡಿಸೈನ್ ಮಾಡಿರೋದು. ನೆಕ್ಸ್ಟ್ ಇಲ್ಲಿ ಒಂದು ಮಿಡ್ಲಲ್ಲಿ ಶೋ ಬಟನ್ ಕೊಟ್ಟಿರೋದು. ಸ್ಲೀವಲ್ಲೆಲ್ಲ ಏನು ಡಿಸೈನ್ ಮಾಡಲಿಲ್ಲ, ಶಾರ್ಟ್ ಸ್ಲೀವು ಏನು ಡಿಸೈನ್ ಇಲ್ಲ, ಪ್ಲೇನ್ ಇದೆ. ಫ್ರಂಟಲ್ಲಿ ಆ್ಯಸ್ ಯೂಶ್ವಲ್ you cut ಕೊಟ್ಟು ಕಟೋರಿ ಡಿಸೈನ್ ಮಾಡಿದ್ದು. ಇದರದ್ದು ಸ್ಯಾರಿ ಬಂದ್ಬಿಟ್ಟು ಈ ಥರ. ಇದು ನಾನು ಎಕ್ಸ್ಟ್ರಾ ಪೀಸ್ ಇಟ್ಟು ಸ್ಟಿಚ್ ಮಾಡಿದ್ದು. ಇಲ್ಲಿಗೆ ನೋಡಿ.
ನನಗೆ ಆ್ಯಕ್ಚುಲಿ ಈ ಇದಕ್ಕೆ ಡಿಸೈನಿಗೆ ವೈಟ್ ಏನಾದರೂ ಕೊಡಬೇಕು ಅಂತ ಇತ್ತು, ಬಟ್ ನನಗೆ ಆ ಟೈಮಲ್ಲಿ ಪೀಸ್ ಸಿಕ್ಕಿಲ್ಲ, ಎಕ್ಸ್ಟ್ರಾ ಪೀಸ್ ಸಿಕ್ಕಿಲ್ಲ. ಹಾಗಾಗಿ ನಾನು ಇದರಲ್ಲೇ ಎಕ್ಸ್ಟ್ರಾ ಪೀಸಸ್ ಇರುತ್ತಲ್ಲ ಬ್ಲೌಸ್ ಪೀಸಲ್ಲಿ, ಅದನ್ನು ಕಟ್ ಮಾಡಿ ಈ ಥರದ್ದು ಡೋರಿ ಥರ ಮಾಡಿ ಡಿಸೈನ್ ಮಾಡಿದ್ದು. ನೆಕ್ಸ್ಟ್ ಒನ್ ಇದು ಸಿಂಪಲ್ ಸ್ಯಾರಿ, ಹಾಗಾಗಿ ಬ್ಯಾಕ್ ಕೂಡ ಅಷ್ಟೇ ಸಿಂಪಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಯು ಶೇಪ್. ನೆಕ್ಸ್ಟ್ ಒಂದು ಹ್ಯಾಂಗಿಂಗ್ ಇಟ್ಟಿದ್ದೀನಿ, ನಾರ್ಮಲ್ ಹ್ಯಾಂಗಿಂಗು. ನೆಕ್ಸ್ಟ್ ನಾನು ಇದನ್ನು ಯಾಕೆ ತಗೊಂಡಿದ್ದು ಅಂದರೆ ಸ್ಲೀವ್ ತೋರ್ಸೋಕ್ಕೆ. ನಾರ್ಮಲ್ ಆಗಿ ಹಾಫ್ ಸ್ಲೀವ್ ಕೊಟ್ಟು ಅದರ ನೆಕ್ಸ್ಟ್ ಇಲ್ಲಿ ನಾನು ಬೆಲ್ಲ ಸ್ಲೀವ್ ಇಟ್ಟಿರೋದು ನೋಡಿ, ಈ ಥರ ಕಾಣಿಸುತ್ತೆ. ಈ ಥರ ಸ್ಲೀವು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದರದ್ದು ಫೋಟೋ ಇದೆ, ನಾನು ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತೀನಿ. ನೆಕ್ಸ್ಟ್ ಇದರದ್ದು ಫ್ರಂಟ್ ಬಂದ್ಬಿಟ್ಟು ನಾರ್ಮಲ್ ಆಗಿ you cut ಕೊಟ್ಟಿದ್ದು, ಬಾಂಬೆ ಕಟೋರಿ ಸ್ಟಿಚ್ ಮಾಡಿದ್ದು. ನೆಕ್ಸ್ಟ್ ಇಲ್ಲಿ ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದೀನಿ. ಹ್ಯಾಂಗಿಂಗ್ಗೆ ನಾರ್ಮಲ್ ಆದ ಈ ಥರದ್ದು ಪ್ಲೇನ್ ಡಿಸೈನ್ ಕೊಟ್ಟಿರೋದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆರೆಂಜ್, ಈ ಥರ you cut ಕೊಟ್ಟು ನೆಕ್ಸ್ಟ್ ಇಲ್ಲಿ ಪೋನಿ ಬಟನ್ ಇಟ್ಟಿರೋದು. ನೆಕ್ಸ್ಟ್ ಇಲ್ಲಿ ಒಂದು ರೆಡಿಮೇಡ್ ಹ್ಯಾಂಗಿಂಗ್, ಇದಕ್ಕೆ ನಾನು ಎಕ್ಸ್ಟ್ರಾ ಈ ಥರದ್ದು ಸಿಂಪಲ್ ಆಗಿ ಒಂದು ಸ್ಟಿಚ್ ಮಾಡಿದ್ದು. ನೆಕ್ಸ್ಟ್ ಸ್ಲೀವ್ ಕೂಡ ಬಂದ್ಬಿಟ್ಟು ಬ್ಯಾಕ್ ಡಿಸೈನಿಗೆ ಸೂಟ್ ಆಗಲಿ ಅಂತ ಈ ಥರದ್ದು ನೋಡಿ, ಈ ಥರದ್ದು ಡಿಸೈನ್ ಮಾಡಿದ್ದು. ಅಂದರೆ ಇಲ್ಲಿ ಫುಲ್ ಒಂದು ಸ್ಲೀವನ್ನು ಮಿಡ್ಲಲ್ಲಿ ಕಟ್ ಮಾಡಿ ಈ ಥರದ್ದು ಪೋನಿ ಬಟನ್ ಹಾಕಿ ವಾಪಸ್ ಇದನ್ನು ಸ್ಟಿಚ್ ಮಾಡಿದ್ದು. ಇದಕ್ಕೆ ಎಕ್ಸ್ಟ್ರಾ ಅಂದರೆ ಸ್ಯಾರಿ ಕೂಡ ಇದೇ ಕಲರು ಆರೆಂಜು, ಬೇರೆ ಏನು ಚೇಂಜಸ್ ಇಲ್ಲ. ಹಾಗಾಗಿ ನಾನು ಪೋನಿ ಬಟನ್ಗೆ ಇಲ್ಲಿ ನಮಗೆ ಪಟ್ಟಿ ಬರುತ್ತಲ್ಲ ಗೋಲ್ಡನ್ ಕಲರ್ದು, ಅದರದ್ದು ಎಕ್ಸ್ಟ್ರಾ ಪೀಸ್ ತಗೊಂಡು ಇಲ್ಲಿ ಪೋನಿ ಬಟನ್ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಆ್ಯಸ್ ಯೂಶ್ವಲ್ ಫ್ರಂಟಲ್ಲಿ you cut ಕೊಟ್ಟು ಬಾಂಬೆ ಕಟ್ ಡಿಸೈನ್ ಮಾಡಿದ್ದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕ್ ಸೈಡಲ್ಲಿ. ಇದರದ್ದು ಸ್ಯಾರಿ ಕೂಡ ಬಂದ್ಬಿಟ್ಟು ಆರೆಂಜ್ ಕಲರಲ್ಲಿ ಇದೆ. ನೆಕ್ಸ್ಟ್ ಒನ್ ಇದು ಗ್ರೀನ್ ಕಲರು. ಇದಂತೂ ಡಿಸೈನ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗಿರುವಂಥದ್ದು. You cut ಕೊಟ್ಟು ನೋಡಿ ಮಿಡ್ಲಲ್ಲಿ ಈ ಥರದ್ದೊಂದು ಉದ್ದಕ್ಕೆ ಒಂದು ಪಟ್ಟಿ ಕೊಟ್ಟು ಅದರ ಮಿಡ್ಲಲ್ಲಿ ಶೋ ಬಟನ್ ಕೊಟ್ಟಿರೋದು. ಇದು ರೆಡಿಮೇಡ್ ಶೋ ಬಟನು ನೋಡಿ ಈ ಥರ ಇದೆ. ಇದರ ಸಾರಿ ಬಂದ್ಬಿಟ್ಟು ಮೋಸ್ಟ್ಲಿ ಈ ಕಲರ್ ಅಂತ ಅನ್ಸುತ್ತೆ. ಇದರದ್ದು ಫೋಟೋ ಇದೆ, ನಾನು ಪಕ್ಕದಲ್ಲೇ ಅಟ್ಯಾಚ್ ಮಾಡ್ತೀನಿ. ನೆಕ್ಸ್ಟ್ ಸ್ಲೀವ್ ಬಂದ್ಬಿಟ್ಟು ಈ ಥರ ಹಾಫ್ ಸ್ಲೀವ್, ಇದರ ಮಿಡ್ಲಲ್ಲಿ ಸ್ಲೀವ್ ಒಂದು ಸ್ವಲ್ಪ ಈ ಥರ ನೋಡಿ ಡಿಸೈನ್ ಮಾಡಿದ್ದೀನಿ. ಅಂದರೆ ಇದಕ್ಕೆ ಸ್ಲೀವ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಇಲ್ಲಿ ಎಕ್ಸ್ಟ್ರಾ ಪಟ್ಟಿ ಕೊಟ್ಟು, ಪ್ಲೇನ್ ಎಕ್ಸ್ಟ್ರಾ ಪಟ್ಟಿ ಕೊಟ್ಟು ಇಲ್ಲಿ ಒಂಥರ ಈ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟ್ ಇದು ನಮ್ಮದು ಸ್ಯಾರಿ ಕುಚ್ಚಿಂದು ಥ್ರೆಡ್ ಇದೆಯಲ್ಲ ಅದನ್ನು ಈ ಥರ ತಗೊಂಡು ಇಲ್ಲಿ ಬ್ಯಾಕಿಗೆ, ಇಲ್ಲಿ ಈ ಬಟನಿನ ಬ್ಯಾಕಿಗೆ ನಾನು ಹೆಮ್ ಮಾಡಿದ್ದು. ಈ ಬಟನ್ ರೆಡಿಮೇಡ್ ಬಟನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈಗೆ ಈ ಥರದೊಂದು ಡಿಸೈನ್ ಇಟ್ಕೊಂಡ್ರೆ. ಇದರದ್ದು ಫ್ರಂಟ್ ಬಂದ್ಬಿಟ್ಟು ನಾರ್ಮಲ್ ಆಗಿ you cut ಕೊಟ್ಟು ಬಾಂಬೆ ಕಟೋರಿ ಈ ಥರ ನೋಡಿ. ಬಾಂಬೆ ಕಟೋರಿ ಅಂದರೆ ಮಿಡ್ಲಲ್ಲಿ ಒಂದು ಈ ಥರದ್ದೊಂದು ಡಿಸೈನ್ ಕಟ್ ಕೊಟ್ಟಿರ್ತೀವಿ, ಆಮೇಲೆ ಪಟ್ಟಿ ಕೊಟ್ಟಿರೋದು. ಇದು ಅಷ್ಟೇ ನಂಗೆ ತುಂಬ ಇಷ್ಟವಾಗಿರುವಂಥ ಡಿಸೈನು. ಬ್ಯಾಕಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಉಟ್ಕೊಂಡ್ಮೇಲೆ. ನೆಕ್ಸ್ಟ್ ಒನು ಇದೊಂದು ಸ್ವಲ್ಪ ಸಿಂಪಲ್ ಈ ಥರ ಇದೆ ನೋಡಿ. You cut ಕೊಟ್ಟು ಮಿಡ್ಲಲ್ಲಿ ಬೋ ಡಿಸೈನ್ ಕೊಟ್ಟಿರೋದು. ಅದಾದಮೇಲೆ ಒಂದು ಶೋ ಬಟನ್ ಕೂಡ ಇಟ್ಟಿದ್ದೀನಿ ಬೋಯಿಗೆ. ಬೋ ಡಿಸೈನ್ನ ಮೇಲೆಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಒಂದು ಬಟನ್ ಕೂಡ ಕೂರಿಸಿದ್ದೀನಿ. ಅದಾದಮೇಲೆ ಇದು ರೆಡಿಮೇಡ್ ಹ್ಯಾಂಗಿಂಗ್. ಆಮೇಲೆ ಇದು ರೆಡಿಮೇಡ್ ನಾವು ಮಾಡಬೇಕು ಅಂತ ಇಲ್ಲ, ಆವಾಗಿನ ಒಂದು ಲಾಸ್ಟ್ ಬ್ಲೌಸಲ್ಲಿ ನಾನು ರೆಡಿಮೇಡ್ ಅಂದರೆ ಸ್ಯಾರಿ ಕುಚ್ಚಿದ್ದು ನಾನೇ ಇಟ್ಟಿರೋದು. ಇದು ನೋಡಿ ಈ ಥರದ್ದು ರೆಡಿಮೇಡ್ ಬರುತ್ತೆ, ಸಿಂಗಲ್ ಸಿಂಗಲ್ ಪೀಸ್ ಬರುತ್ತೆ. ನಮ್ಗೆ ಬೇಕಾಗಿರುವ ಕಲರನ್ನು ಚೂಸ್ ಮಾಡ್ಬೋದು. ನೆಕ್ಸ್ಟ್ ಇದನ್ನು ಈ ಥರ ರೆಡಿಮೇಡ್ ಹ್ಯಾಂಗಿಂಗಿಗೆ ಇಲ್ಲಿ ನಾನು ಟೈ ಮಾಡಿದ್ದು ನೋಡಿ ಈ ಥರ. ನೆಕ್ಸ್ಟ್ ಇದು ಫ್ರಂಟು ನಾರ್ಮಲ್ ಆಗಿ you cut ಕೊಟ್ಟು ಕಟೋರಿ ಡಿಸೈನ್ ಕೊಟ್ಟಿರೋದು. ಸ್ಲೀವು ನಾರ್ಮಲ್ ಆಗಿ ಹಾಫ್ ಸ್ಲೀವು. ನೆಕ್ಸ್ಟ್ ಲೇಸ್ ಒಂದು ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ ನೋಡಿ. ಇಲ್ಲಿ ಎಕ್ಸ್ಟ್ರಾ ಪೀಸ್, ಇದಕ್ಕೆ ಯಾವುದೇ ಸಾರಿ ಇಲ್ಲ, ಎಕ್ಸ್ಟ್ರಾ ತಗೊಂಡು ಸ್ಟಿಚ್ ಮಾಡಿರುವಂಥದ್ದು. ಹಾಗಾಗಿ ಗ್ರ್ಯಾಂಡಾಗಿ ಏನು ಡಿಸೈನ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಇವತ್ತಿಂದು ಡಿಸೈನಿಂದು ಲಾಸ್ಟ್ ಬ್ಲೌಸ್ ಡಿಸೈನು ಈ ಥರ ನೇವಿ ಕಲರು, ಮಿಡ್ಲಲ್ಲಿ ನೋಡಿ ಗೋಲ್ಡನ್ ಕಲರು. ಇದು ಅಷ್ಟೇ ಪ್ಲೇನ್ ಸ್ಯಾರಿಗೆ ಬಂದಿರುವಂತಹ ಬ್ಲೌಸ್ ಪೀಸು. ಹಾಗಾಗಿ ತುಂಬ ಏನು ಗ್ರ್ಯಾಂಡಾಗಿ ಇಟ್ಕೊಂಡಿಲ್ಲ, ಸ್ಯಾರಿ ಅಷ್ಟೇ ತುಂಬ ಸಿಂಪಲ್ ಆಗಿದೆ ನೋಡಿ. ಈ ಥರ ಬ್ಯಾಕಲ್ಲಿ ಈ ಥರ ಯು ಅಲ್ಲ ಇದು, ಈ ಥರ ನೋಡಿ. ಇದ್ರದ್ದು ಫೋಟೋ ಇದೆ, ನಾನು ಪಕ್ಕದಲ್ಲೇ ಅಟ್ಯಾಚ್ ಮಾಡ್ತೀನಿ. ಅದಾದಮೇಲೆ ಇದು ರೆಡಿಮೇಡ್ ಹ್ಯಾಂಗಿಂಗ್ ಇಟ್ಬಿಟ್ಟಿದ್ದೀನಿ. ಇದು ಲಾಸ್ಟ್ ಬ್ಲೌಸಲ್ಲಿ ಹೇಳಿದೆಲ್ಲ ರೆಡಿಮೇಡ್ ಆಗಿ ಈ ಥರ ಅದು ಕುಚ್ಚು ಸಿಕ್ಬಿಡುತ್ತೆ, ಅದನ್ನು ಇಲ್ಲಿಗೆ ಟೈ ಮಾಡಿ ಇಟ್ಟಿರೋದು. ಇದು ಅಷ್ಟೇ ಹಾಫ್ ಸ್ಲೀವು, ಏನು ಸ್ಲೀವ್ಗೆ ಡಿಸೈನ್ ಎಲ್ಲ ಮಾಡಲಿಲ್ಲ, ಪ್ಲೇನ್ ಸ್ಯಾರಿ ಆಗಿರೋದ್ರಿಂದ ಸಿಂಪಲ್ ಕೂಡ. ಅದಾದಮೇಲೆ ಫ್ರಂಟಲ್ಲಿ as usual normal U cut ಕೊಟ್ಟಿರೋದು, ಆಮೇಲೆ ಕಟೋರಿ ಡಿಸೈನು. ಇವಿಷ್ಟು ಇವತ್ತಿನ ನನ್ನ ಬ್ಲೌಸ್ ಡಿಸೈನ್ಸ್. ನಿಮಗೆ ಕೂಡ ಈ ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿರ್ಬೋದು, ಕೆಲವೊಂದು ಇಷ್ಟ ಆಗದೇನೇನು ಇದ್ದಿರ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾನು ಸ್ಟಿಚ್ ಮಾಡಿರುವಂತಹ ನನ್ನ ತಂಗಿದು ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ಆಲ್ರೆಡಿ ನಾನು ಆವಾಗಲೇ ಹೇಳ್ದ ಹಾಗೆ ಸ್ಟಿಚಿಂಗ್ ವಿಡಿಯೋಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ಆಮೇಲೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇರೋರು, ಅಂದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು, ವಿಡಿಯೋವನ್ನು ಪೂರ್ತಿ ನೋಡ್ತಾ ಇರೋರಿಗೆ ತುಂಬ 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 ಧನ್ಯವಾದಗಳು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.